ನಮಸ್ಕಾರ, ಇದು J B S sixty three updates channel. Arsikere ಗ್ರಾಮೀಣ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ವಿತರಣೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯಲ್ಲಿ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಂದು ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಗೆ ಕೇಂದ್ರ ಸರ್ಕಾರದ ಯೋಜನೆಯ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್, ನವದೆಹಲಿ ಇವರ ವತಿಯಿಂದ ಗ್ರಾಮೀಣ ಪ್ರಾಥಮಿಕ ಶಾಲೆಗಳಿಗೆ ಉಚಿತವಾಗಿ ಶ್ರೀ ನಾಗರಾಜ್ ಗುತ್ತಿಗೆದಾರರು, ಗೌರಿಬಿದನೂರು ಇವರ ಸಹಯೋಗದಿಂದ ಹರಪನಹಳ್ಳಿ ತಾಲೂಕಿನ ಗ್ರಾಮೀಣ ಶಾಲೆಗಳಿಗೆ ಇಪ್ಪತ್ತು ಸಾವಿರ ಬ್ಯಾಗ್ಗಳನ್ನು ನಮ್ಮ ತಾಲೂಕಿನ ಪ್ರತಿಭಾ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ರಮೇಶ್ ರವರು ಉಪಸ್ಥಿತಿಯಲ್ಲಿ ಅರಸೀಕೆರೆ ಶಾಲೆಯಲ್ಲಿ ಸುಮಾರು ಮುನ್ನೂರ ಮೂವತ್ತು ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಸಹ ಶಿಕ್ಷಕರಾದ ಮಾಲತೇಶ್ ಪಾಟೀಲ್ ಮಾತನಾಡಿ, ಈ ಯೋಜನೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ಇಂತಹ ಕೊಡುಗೆ ಕೊಡಿಸಿದ ರಮೇಶ್ ಹಾಗೂ ನಾಗರಾಜ್ ರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ ಎಸ್ಡಿಎಂಸಿ ಸದ್ ಅಧ್ಯಕ್ಷರಾದ ವೈ ರಂಗಪ್ಪ, ಸದಸ್ಯರಾದ ವಜೀರ್ ಮಹಮ್ಮದ್, ಮೌನೇಶ್ ಚಾರಿ, ರಹಮತ್, ದುರ್ಗಪ್ಪ, ಮುಖ್ಯ ಗುರುಗಳಾದ ಎಂ ಹಾಲಪ್ಪ, ಸಹ ಶಿಕ್ಷಕರಾದ ಮಾಲತೇಶ್ ಪಾಟೀಲ್, ವಿಜಯ್ ಕುಮಾರ್, ಬಂದಮ್ಮ, ರೇಣುಕಾ, ಪೂರ್ಣಿಮಾ, ಪರಶುರಾಮ್, ಸುನಂದ, ಪವನ್ ಕುಮಾರ್, ರೇಖಾದೇವಿ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು, ನಿರೂಪಣೆ ವೀಣಾ ಮೇಡಮ್ ಅವರು. ಇದು J B S sixty three updates channel. ದಯಮಾಡಿ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಕೇಂದ್ರ ಸರ್ಕಾರದ ಒಂದು ಯೋಜನೆಯ ಅಡಿಯಲ್ಲಿ ಹರಪನಹಳ್ಳಿ ಹರಪನಹಳ್ಳಿ ತಾಲೂಕಿನ ಗ್ರಾಮೀಣ ಶಾಲೆಗಳಿಗೆ ಉಚಿತವಾಗಿ ಬ್ಯಾಗ್ಗಳನ್ನು ನೀಡಿದ್ದಾರೆ. ಈ ಬ್ಯಾಗ್ಗಳನ್ನು ನೀಡಲು ಸಹಕರಿಸಿದಂತಹ ಶ್ರೀ ಗೌರಿಬಿದನೂರಿನ ಗುತ್ತಿಗೆದಾರರಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರು ಹಾಗೂ ನಮ್ಮ ಹರಪನಹಳ್ಳಿ ತಾಲೂಕಿನ ಪ್ರತಿಭಾ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ರಮೇಶ್ ಇವರ ಸಹಾಯದಿಂದ ನಮ್ಮ ಹರಪನಹಳ್ಳಿ ತಾಲೂಕು ಹಿಂದುಳಿದ ತಾಲೂಕಾದ ಪ್ರಯುಕ್ತ ಅವರು ಈ ನಾಗರಾಜ್ ಅವರನ್ನು ಸಂಪರ್ಕಿಸಿ ನಮ್ಮ ಶೆ ನಮ್ಮ ತಾಲೂಕಿಗೆ ಸುಮಾರು ಇಪ್ಪತ್ತು ಸಾವಿರ ಬ್ಯಾಗ್ಗಳನ್ನು ಉಚಿತವಾಗಿ ಕೊಡಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಈ ಒಂದು ಯೋಜನೆ ನಿಜವಾಗ್ಲೂ ಗ್ರಾಮೀಣ ಮಕ್ಕಳಿಗೆ ಅನುಕೂಲವಾದದ್ದು. ಯಾಕಂದರೆ ಎಲ್ಲ ಕಾನ್ವೆಂಟ್ ಮಕ್ಕಳುಗಳಲ್ಲಿ ಲಂಚ್ಗೆ ಒಂದು ಬಾಕ್ಸು ಅಥವಾ ಈ ಟೀಚಿಂಗ್ ಮೆಟೀರಿಯಲ್ಸ್ಗೆ ಒಂದು ಬಾಕ್ಸ್ ಬ್ಯಾಗು, ಸ್ಕೂಲ್ ಬುಕ್ಸ್ಗಳಿಗೆ ಒಂದೊಂದು ಬ್ಯಾಗ್ ಒಯ್ಯೋ ಹೊತ್ತಿನಲ್ಲಿ ನಮ್ಮ ಗ್ರಾಮೀಣ ಮಕ್ಕಳಿಗೆ ಬ್ಯಾಗ್ಗಳ ಒಂದು ಅವಶ್ಯಕತೆ ಇದ್ದ ಪ್ರಯುಕ್ತ ಈ ಒಂದು ರಮೇಶ್ ಕಲಾವಿದ ಶಿಕ್ಷಕರ ಸಂಘದವರು ಈ ನಾಗರಾಜ್ ಅವರನ್ನು ಕೇಳಿಕೊಂಡಾಗ ಅವರು ನಮ್ಮ ಹರಪನಹಳ್ಳಿ ತಾಲೂಕಿಗೆ ಇಪ್ಪತ್ತು ಸಾವಿರ ಬ್ಯಾಗ್ಗಳನ್ನು ಕೊಟ್ಟಿದೆ ಕಳಿಸಿಕೊಟ್ಟಿದ್ದಾರೆ. ಈ ಇಪ್ಪತ್ತು ಸಾವಿರ ಬ್ಯಾಗ್ಗಳನ್ನು ಸಂಪೂರ್ಣವಾಗಿ ಎಲ್ಲ ಮಕ್ಕಳಿಗೂ ತಲುಪಲು ಸಹಾಯ ಮಾಡಿದಂಥ ರಮೇಶ್ ಅವರಿಗೂ ಮತ್ತು ನಮ್ಮ ಹರಪನಹಳ್ಳಿ ತಾಲೂಕಿನ ಸಂಘಟನೆಗಳಾಗಿರ್ತಕ್ಕಂಥ ಪ್ರಗತಿಪರ ವೇದಿಕೆಯ ಸಂಘಟನೆಗಳು ಸಹಿತ ಇದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಈ ಇದಕ್ಕೆ ನಾವು ಆಭಾರಿಯಾಗಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಸುಮಾರು ಮುನ್ನೂರ ಮೂವತ್ತು ಮಕ್ಕಳಿಗೆ ಉಚಿತ ಬ್ಯಾಗ್ಗಳನ್ನು ನೀಡಿದ್ದಾರೆ. ಅದನ್ನು ಈ ದಿನ ನಾವು ನಮ್ಮ ಶಾಲೆಯ ಅಧ್ಯಕ್ಷರು, ಎಸ್ ಡಿ ಎಮ್ ಸಿ ಸದಸ್ಯರು, ಊರಿನ ಮುಖಾಂತರ ಹಾಗೂ ಪತ್ರಕರ್ತರ ಇವರ ಮುಖಾಂತರ ಮಕ್ಕಳಿಗೆ ವಿತರಿಸಲಾಗಿದೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.